ರಾಜ್ಯ ಗ್ರಾಮ ಪಂಚಾಯತ್ ನೌಕರರ ಸಂಘ ಸಿ ಐ ಟಿ ಅಡಿಯಲ್ಲಿ ಹುಬ್ಬಳ್ಳಿ ತಾಲೂಕಾ ಸಮಿತಿಯಿಂದ ಧರಣಾ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಈಗಾಗಲೇ ಅನೇಕ ಮನವಿಗಳನ್ನು ಕೊಟ್ಟಿದ್ದಾಗ್ಯೂ ಕೂಡ ಹುಬ್ಬಳ್ಳಿ ತಾಲೂಕಿನ ಅಧಿಕಾರಿಗಳು ಕನಿಷ್ಠ ವೇತನ ಮಾಡಲಿಲ್ಲ, ಬಾಕಿ ವೇತನ ಆಗಿಲ್ಲ. ಸರ್ಕಾರ ಆದೇಶ ಆಗಿದ್ದರೂ ಕೂಡ ಇನ್ನೂ ಕನಿಷ್ಠ ವೇತನ ಕೊಡ್ತಾ ಇಲ್ಲ. ಅದು ಅಲ್ಲದೆ ಅನುಮೋದನೆ ಪ್ರಸ್ತಾವನೆಗಳು ಕೂಡ ಜಿಲ್ಲಾ ಪಂಚಾಯತ್ಗೆ ಕಳಿಸ್ತಾ ಇಲ್ಲ. ಆಮೇಲೆ ಅವರ ಕಾಯಿ ಮಾತು ಕೂಡ ಆಗಬೇಕಾಗಿದೆ. ಹದ್ ಹತ್ತರಿಂದ ಹದಿನೆಂಟು ತಿಂಗಳವರೆಗೆ ಬಾಕಿ ಇದೆ ಪ ಪಗಾರ. ಆ ಕಾರಣ ಕನಿಷ್ಠ ವೇತನ ಕೂಡಲೇ ಕೊಡಬೇಕಂತ ನಾವು ಒತ್ತಾಯ ಮಾಡ್ತಾ ಇದ್ದೇವೆ. ಆಮೇಲೆ ಜನಶ್ರೀಮಾ ಯೋಜನೆ ಕೂಡ ಇನ್ನೂವರೆಗೆ ಈ ತಾಲೂಕಿನಲ್ಲಿ ಜಾರಿಯಾಗಿಲ್ಲ. ಅದು ಅಲ್ಲದೆ ಪಿ ಡಿ ಒಗಳು ಅನವಶ್ಯಕ ಕಿರುಕುಳ ಕೊಡ್ತಾ ಇದ್ದಾರೆ. ಅನವಶ್ಯಕ ಕಮಿಟಿಗಳ ಮೇಲೆ ಹಾಕಿ ಅವ್ರಿಗೆ ಪಗಾರ ಕೊಡ್ತಾ ಇಲ್ಲ, ಆಮೇಲೆ ಅನುಮೋದನೆ ಮಾಡ್ತಾ ಇಲ್ಲ. ಕನಿಷ್ಠ ಈ ಶಾಸನಬದ್ಧ ಅನುದಾನ ಮತ್ತು ಈ ವಾರ್ಷಿಕ ಆದಾಯದ ನಲವತ್ತರಷ್ಟು ಟ್ಯಾಕ್ಸನ್ನು ಇವ್ರಿಗೆ ಪಗಾರಕ್ಕೆ ಕೊಡಬೇಕಂತ ಆದೇಶ ಇದ್ದಾಗ್ಯೂ ಕೂಡ ಅವ್ರಿಗಿನ್ನೂ ಪಗಾರ ಕೊಡ್ತಾ ಇಲ್ಲ. ಆ ಕಾರಣ ಉಗ್ರವಾದಂಥ ನಾವು ಚಳವಳಿ ಇವತ್ತು ಮಾಡ್ತಾ ಇದ್ದೇವೆ, ಈಗ ಇವಾಗ ಹೇಳ್ತಾ ಇದ್ದೇವೆ. ಅದು ಅಲ್ಲದೆ ರಾಜ್ಯ ಮಟ್ಟದಲ್ಲಿ ಕೂಡ ಇಡೀ ರಾಜ್ಯದ ಎಲ್ಲ ಪಂಚಾಯಿತಿಗಳ ಒಬ್ಬ ನಮ್ಮ ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತಿ ರಾಜ್ಯ ಸಮಿತಿ ಕೂಡ ತೀರ್ಮಾನ ಮಾಡಿದೆ ಏನಂತಂದರೆ, ಮುಂಬರುವ ಹನ್ನೆರಡನೇ ತಾರೀಕಿನಿಂದ ಬೆಂಗಳೂರಿನಲ್ಲಿ ಅನಿರ್ದಿಷ್ಟ ಮುಷ್ಕರವನ್ನು ನಾವು ಮಾಡ್ತಾ ಇದ್ದೇವೆ.